ನಾವು ಯಾರು ನಂಬಲ್ಲ, ಇಪ್ಪತ್ತು ರೂಪಾಯಿ ಜಿಮ್ ಫೀಸು ನಾವ್ ಇಟ್ಟಾಗ ಮೊದಲನೇ ಇದ್ರಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಇಪ್ಪತ್ತು ರೂಪಾಯಿಗೆ ಜಿಮ್ ಫೀಸ್ ಇಟ್ಟು, ಆಮೇಲೆ ಐವತ್ತು ರೂಪಾಯಿ ಜಿಮ್ ಫೀಸ್ ಮಾಡ್ಕೊ ಬಂದೆ, ಅರವತ್ತು ರೂಪಾಯಿ, ಕೊನೆಗೆ ನೂರು ರೂಪಾಯಿ, ಕೊನೆಗೆ ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ಮುನ್ನೂರೈವತ್ತು ಈ ತರ ಜಿಮ್ ಫೀಸ್ ಇಟ್ಕೊಂಡು ನಾವು ಬಡಸ್ತನದಲ್ಲೇ ನಡ್ಕೊ ಬಂದವರು. ಆ ಒಂದು ಇದ್ರಲ್ಲಿ ನಾವು ಯಾವುದೇ ರೀತಿ ಏನಿಲ್ಲ, ನನಗೆ ಗೊತ್ತಿರೋದು ಕಲೆ ಒಂದೇ. ಆ ಕಲೆನಲ್ಲಿ ನಾವು ಬೆಳ್ಕೊ ಬರ್ತಾ ಇರೋರು. ಕುಸ್ತಿ, ಜಿಮ್ಮು, ನಾವು ಮತ್ತೆ ಪಾರಿವಾಳ ನನ್ನ ಒಂದು ಹ್ಯಾಬಿ. ಈ ಒಂದು ಇದ್ರಲ್ಲೇ ನಾವು ಚಿಕ್ಕೂರಿಂದನೂ ಬೆಳ್ಕೊ ಬಂದ್ಬಿಟ್ಟಿದೀವಿ. ಆ ಇದ್ರಲ್ಲಿ ಆ ಎಲ್ಲರ ನಮ್ಮ ಜಿಮ್ನ ಎಲ್ಲಾ ಸದಸ್ಯರು ಒಂದು ಸಪೋರ್ಟ್ ಅಲ್ಲಿ ಇವತ್ತು ಹದಿನೈದು ವರ್ಷ ಪೂರೈಸಿದೀವಿ. ಅದು ಬಹಳ ಹೆಮ್ಮೆ ಇದೆ. ಹದಿನೈದು ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತವಾಗಿ ನಾವು ನಾಲ್ಕು ಜನಕ್ಕೆ, ನಮ್ಮ ಜಿಮ್ನವ್ರಿಗೆ, ನಮ್ಮ ಹುಡುಗರುಗಳಿಗೆಲ್ಲ ಊಟ ಹಾಕ್ಬೇಕು ಅಂತ ಏಳು ಮರಿ ಕುಯ್ಸಿ, ಆ, ಒಂದ್ ಚೌಟ್ರಿನಲ್ಲಿ ಅಡಿಗೆ ಮಾಡಿಸಿ ಎಲ್ರಿಗೂ ಹಬ್ಬ. ಯಾ- ಯಾ- ಒಂದು ಎರಡ್ ಸಾವಿರದ ಇಪ್ಪತ್ತೈದು ನಮ್ಗೆ ಎಲ್ಲಾ ಜನಕ್ಕೂ ಹಬ್ಬ ಮಾಡ್ಬೇಕು ಅನ್ನೋದು ಆಸೆ ಇತ್ತು. ಆ ಒಂದು ಆಸೆಗೆ ನೆರವೇರಿದೆ. ಆದ್ರೆ ನಮ್ಮ ಮಂಡ್ಯದ ಆ, ಪ್ರಮೋದ್ ಅಲ್ಲ ಸರ್, ಆ ಪ್ರಮೋದ್ ರವರು ಟೈಟ್ ಹೊಡೆದವ್ರೆ, ಬಹಳ ಖುಷಿ ಆಯ್ತು. ಯಾರೇ ನಮ್ಮ ಮಂಡ್ಯದವರು ಅಂತಲ್ಲ, ಯಾರೇ ಹೊಡೆದ್ರು ಖುಷಿ ಆಯ್ತಿತ್ತು. ಆ ಅವ್ರು ಹೊಡೆದಿರೋದು ನಮ್ಗೆ ಬಹಳ ಖುಷಿ ಆಯ್ತು. ಆ, ಬಹಳ ಅದ್ಭುತವಾಗಿ ಎಲ್ಲಾ ಬಾಡಿ ಬಿಲ್ಡರ್ಸ್ಗಳು ಎಲ್ಲಾ ಕಡೆಯಿಂದ ಬಂದಿದ್ರು. ಅವ್ರೆಲ್ರಿಗೂ ನಾನು ಚಿರಋಣಿಯಾಗಿರ್ತೀನಿ. ಬಹಳ ಚೆನ್ನಾಗಿ ಶ್ರಮ ವಹಿಸಿ ಒಂದ್ ಕಾರ್ಯಕ್ರಮಕ್ಕೆ. ಮತ್ತೆ
ಈಗಿನ ಯುವಕರಿಗೆ ಏನಂತ ಹೇಳಿಕ್ ಇಷ್ಟಪಡ್ತೀರಾ?
ಅವು ಇವು ಕೆಟ್ಟ ಬಿಟ್ಟು ಇದ್ ಮಾಡ್ಕೊಂಡು ಏನೋ ಜೀವನ ಹಾಳು ಮಾಡ್ಕೊಳ್ಳೋ ಬದಲು, ಈ ಇಸ್ಪಿಟ್ಟು, I P L, ಈ ತರ ಎಣ್ಣೆ ಹೊಡೆಯೋದು, ಈ ತರ ಎಲ್ಲ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಳ್ಳೋ ಬದಲು ನೀವು ಜಿಮ್ಗಳಿಗೆ ಹೋಗಿ ನಿಮ್ಮ ಆರೋಗ್ಯ ಚೆನ್ನಾಗಿ. ಸರ್, ಜಿಮ್ ಅಂದ್ರೆ ಏನು ಗೊತ್ತಾ ಸರ್? ಬ್ಯೂಟಿ ಸರ್, ಇನ್ನೇನಿಲ್ಲ ಸರ್. ಹೀರೋಗಳು ಪ್ರತಿಯೊಬ್ಬನು ಜಿಮ್ಗೆ ಹೋಗ್ತಾನೆ. ಯಾಕೆ? ಈ ಸ್ಕಿನ್ ನೋಡಿ ಸರ್, ನನಗೀಗ ನಲವತ್ಮೂರು ವರ್ಷ, ನನ್ನ ಸ್ಕಿನ್ ಏನಾಗಿದೆ ಸರ್? ಹಾ ಅಲ್ವಾ? ನನ್ನ ಇವಾಗ್ಲೂ ಎಷ್ಟೋ ಜನ ಅಂದ್ರೆ ನಿಂಗೆ ನಲವತ್ಮೂರು ಅಂದ್ರೆ ನಂಬಕ್ಕೆ ಆಯ್ಕಿಲ್ಲ ಅಂತಾರೆ. ಇವತ್ತಿಗೂ ನಾನು ತೊಡೆ ತಡ್ಕೊಂಡು ಕುಸ್ತಿ ಮಾಡ್ತೀನಿ. ನನ್ ಕಾಲ್ ಮುರಿದೋದ್ರೆ ಆದ್ರೂ ಕುಸ್ತಿ ಮಾಡ್ತೀನಿ. ಹೆಂಗೆ sir? That is gym sir. Gym ನಾವು ಯಾವಾಗ್ಲೂ ಸ್ಟ್ರಾಂಗ್ ಆಗಿರ್ಬೇಕು. ಚೆನ್ನಾಗಿ ಫುಡ್ ತಿಂತೀವಿ, ಜಿಮ್ಗೆ ಹೋಯ್ತಾ ಇದೀವಿ ಅಂದ್ರೆ ಒಳ್ಳೆ ನಿದ್ದೆ ಮಾಡ್ಬೇಕಪ್ಪ, ಮಸಲ್ಸ್ ಇಲ್ದೋಯ್ತದೆ ಅಂತ ಯೋಚನೆ ಮಾಡ್ತೀವಿ ಅಲ್ವಾ? ನೀವೆಲ್ಲ ಆ ತರ ಜಿಮ್ ಬಗ್ಗೆ ಒಂದು ಕಾಳಜಿ ತಗೊಂಡ್ರೆ, ಎಲ್ಲಿ ನನ್ ಬಿಟ್ಬಿಟ್ರೆ ಮಸಲ್ಸ್ ಎಲ್ಲಿ ಡೌನ್ ಆಗೋದದು, ಊಟ ಮಾಡ್ಲಿಲ್ಲ ಅಂದ್ರೆ ನಾನು ಎಲ್ಲಿ ಇದಾಗ್ಬಿಟ್ಟದೋ, ಇಲ್ಲ ಜಾಸ್ತಿ ತಿನ್ಬಿಟ್ರೆ ಎಲ್ಲಿ ಹೊಟ್ಟೆ ಬಂದ್ಬಿಡ್ತದೋ, ಈ ತರ ಯೋಚನೆ ಮಾಡ್ತೀವಿ. ಜಿಮ್ಗೆ ಹೋದ್ರೆ ಎಲ್ಲಾ ತರನು ಯೋಚನೆ ಮಾಡಿ ಜೋಪಾನವಾಗಿ ನಮ್ಮ ಆರೋಗ್ಯ ಕಾಪಾಡ್ಕೊತೀವಿ. ನಮ್ಮ ಹೆಂಡತಿ ಮಕ್ಳಿಗೋಸ್ಕರ, ನಮ್ಮ ಮನೆಯವ್ರಿಗೋಸ್ಕರ ನಾವ್ ಚೆನ್ನಾಗಿರ್ಬೇಕಲ್ವಾ?
ಕೊನೆಯದಾಗಿ ಈಗ ಜಿಮ್ ಮಾಡೋ ಹುಡುಗರಿಗೆ, ಪೋಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಪೋಷಕರು ಅಷ್ಟೇ, ದಯಮಾಡಿ ಯಾರೇ ಆಗಿರ್ಲಿ, ಒಂದು ಸಸಿ ಸರ್, ಇವ್ರು ಚಿಕ್ಕದ್ರಲ್ಲಿ ಪ್ರಮೋದ್ ಅವರು ಒಂದ್ ಸಸಿ ಆಗಿರ್ತಾರೆ ಅಷ್ಟೇ ಚಿಕ್ಕದ್ರಲ್ಲಿ. ಅದನ್ನ ನೇರ ಮಾಡಿ ಬೆಳೆಸಿರೋದಕ್ಕೆ ಇವತ್ತು ಅವರು ಒಂದ್ ದೊಡ್ಡ ಮರ ಆಯ್ತವ್ರೆ ಅಲ್ವಾ? ಎಷ್ಟ್ ಜನಕ್ಕೆ ಇವರು ಇವತ್ತು ಒಂದ್ ಮೋಟಿವೇಶನ್ ಆಗಿರ್ತಾರೆ, ನಾನು ಇವ್ರ ಹಂಗ ಆಗಿರ್ಬೇಕು ಅನ್ನೋದು ಇರುತ್ತೆ. ಆ ಹಂಗಾಗಿ ನಿಮ್ ಮಕ್ಳುಗಳನ್ನ ನೀವು ಚಿಕ್ಕೂರಿಂದ ಸ್ಪೋರ್ಟ್ಸ್ ಲೆವೆಲ್ ಅಲ್ಲಿ ತಗೊಬನ್ನಿ, ಅವ್ರನ್ನ ಬೆಳೆಸ್ಕೊ ಬನ್ನಿ. ಅವ್ರಿಗೆ ಗೊತ್ತಿರಲ್ಲ ಹೆಂಗಿರ್ಬೇಕು, ಏನ್ ಮಾಡ್ಬೇಕು ಅಂತ, ಹಿಂಗ್ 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 ಇರ್ತಾರೆ. ಅದನ್ನ ನ್ಯಾರ ಮಾಡ್ಕೊಳ್ಳಿ, ಮುಂದೆ ಫ್ಯೂಚರ್ ಚೆನ್ನಾಗಿರುತ್ತೆ, ಒಂದ್ ಒಳ್ಳೆ ಜಾಬ್ ಹೋಯ್ತಾರೆ, ಒಳ್ಳೆ ಬಾಡಿ ಬಿಲ್ಡ್ ಚೆನ್ನಾಗಿರ್ತಾರೆ. ನಮಸ್ಕಾರ ಸರ್.